ಎಲ್ಲ ಇರಕ್ಕಾಗೇನು ನಾವು ಕಂಪ್ಲೇಂಟ್ ಕೊಟ್ಟ ನಂತರ ಒಬ್ಬ ಆರೋಪಿನ ಪೊಲೀಸರು ಹೊರಗೆ ಕಳಿಸ್ತಾರಂತಂದ್ರೆ ಇನ್ನು ಪೊಲೀಸರನ್ನ ಯಾವ ರೀತಿ ಅವ್ರು ಮ್ಯಾನೇಜ್ ಮಾಡಿರ್ಬೇಕು. ಈಗ ಈ ರೀತಿ ಭ್ರಷ್ಟಾಚಾರ ಮಾಡೋರು ಇವರು. ಗೋಕಾಕದ ಭ್ರಷ್ಟಾಚಾರ ಬಗ್ಗೆ ತಿಂಗಳಿಗೋ 2 ತಿಂಗಳಿಗೋ ಒಂದೊಂದು ಪ್ರೆಸ್ ಮೀಟ್ ಮಾಡ್ತಾರೆ ಇವರು. ಜನರನ್ನ ಈ ರೀತಿ ಅನ್ಸಕತ್ತಾರ. ಇವ್ರು ಅಮಾಯಕರನ್ನ ಕೆಲವು ಮಂದಿನ ಕರ್ಕೊಂಡ, ತಾವು ಅಮಾಯಕರನ್ನ ಕರ್ಕೊಂಡಾರ. ಅವ್ರ ಜೊತೆ ಇದ್ದವ್ರ ಪಾಪ ಯಾರಿಗೂ ಏನೂ ಗೊತ್ತಿಲ್ಲ, ಮುಗ್ದ್ರದಾರ ಅವ್ರು. ಯಾರು ನನ್ನ ಅಂದಾಜು ನಾ ಹಂಗೆ ಹೇಳ್ಬೇಕು, ಒಬ್ರು ಇಬ್ರು ಏನೋ ಪಾಪ ಅವ್ರು ಶಿಕ್ಷಣ ಜಾಸ್ತಿ ಆಗೈತೆ, ಉಳ್ದವ್ರೆಲ್ಲ ಸಾಮಾನ್ಯ ಜನರನ್ನ ಕರ್ಕೊಂಡ ಅವ್ರನ್ನ ಆಜು ಬಾಜು ಕುಣ್ಸ್ಕೊಂಡು ಪ್ರೆಸ್ ಮೀಟ್ ಮಾಡ್ತಾರೆ. ದೊಡ್ಡ ಪ್ರಮಾಣ ದೊಡ್ಡ ಪ್ರಮಾಣ ಮಾಡಿ ಹೇಳ್ತಾರೋ ಗೋಕಾಕದ ಅದು ನಡ್ದೈತಿ, ಇದು ನಡ್ದೈತಿ, ಆ ಭ್ರಷ್ಟಾಚಾರ ನಡ್ದೈತಿ, ಇದು ನಡ್ದೈತಿ. ಇವ್ರು ಹೇಳೋರ ಇವ್ರು ಏನು ಮಾಡಾಕತ್ತಾರೋ, ಇವ್ರು ಏನು ಭ್ರಷ್ಟಾಚಾರ ಮಾಡಾಕತ್ತಾರೋ, ಇದ್ರ ಬಗ್ಗೆ ನಮ್ಗೆ ಅವ್ರು ಹೇಳ್ಬೇಕು. ಮತ್ತು ಈ ಚುನಾವಣೆ ಒಳಗೆ ಏನಾಗೈತೆ ಅಂತಂದ್ರೆ ಇವ್ರಿಗೆ ಕಾರ್ಯಕರ್ತರು ಸಿಗಾಕತ್ತಿಲ್ಲ. ಒಬ್ಬ ಜವಾಬ್ದಾರಿಯುತ ಡಾಕ್ಟರಾಗಿ ಗೋಕಾಕ, ಮೂಡಲಿಗಿ, ಘಟಪ್ರಭಾ ಇಂಥ ದೊಡ್ಡ ದೊಡ್ಡ ದವಾಖಾನೆ ತೆಗೆದ ಮನುಷ್ಯ ತನ್ನ ವ್ಯಕ್ತಿತ್ವದ ಬಗ್ಗೆ ಅವರು ತಿಳ್ಕೊಬೇಕಾಗಿತ್ತು. ಅಲ್ಲಿ ದುಡ್ಡು ಹಂಚಕ್ಕೆ ಹೋಗ್ತಾರೋ, ಎಲ್ಲೇ ಅಂಕಲ್ಗಳು ದುಡ್ಡು ಹಂಚಕ್ಕೆ ಹೋಗ್ತಾರೋ, ಒಬ್ಬ ಮತ್ತೆ ಯಾರು ಆಗಿದ್ರೆ ಕಾರ್ಯಕರ್ತರಿಗೆ ಏನಾರು ದುಡ್ಡು ಅಂತ ಹಂಚೋದು ತಪ್ಪು. ಒಂದ್ ವೇಳೆ ಮಾಡ್ತಿದ್ರು ಅಂದ್ರೂ ಬೇರೆ ಯಾರನ್ನಾರು ಕಳಿಸ್ಬೋದಾಗಿತ್ತು. ಸ್ವತಃ ಮುಂದೆ ಹೋಗ್ತಾರಂದ್ರೆ ಇವ್ರು ಕಾರ್ಯಕರ್ತರು ಸಿಗವಲ್ರು. ಮತ್ತೆ ಹೇಳ್ತಾರೋ ನಾವು 3 ಲಕ್ಷ ಆರಿಸಿ ಬರ್ತಾವಂತ. 3ಲೆ ಆರಿಸಿ ಬರ್ತಾರೋ ಏನು 6ಲೆ ಬೀಳ್ತಾರೋ ಅದಂತಿ ನಮ್ಮ 4ನೇ ತಾರೀಕು ಗುರ್ತಕೈತಿ. ನಾವು ಮಾತ್ರ ಇದ್ರಲ್ಲೇ ಹೇಳ್ತೀವಿ, ಹೆಮ್ಮೆಯಿಂದ ಹೇಳ್ತೀವಿ, 3 ಲಕ್ಷ ನಾವು ಲೀಡ್ಲಿ ಆರಿಸಿ ಬರತ್ತೀವಿ ನಾವು. ಅದಕ್ಕಾಗಿ ಈ ರೀತಿ ಎಲ್ಲ ಮಾಡೋದೆಲ್ಲ ಮಾಡಿಕೆರಿಂದ ಮತ್ತು ಸುಮ್ಮನೆ ಬಂದು ಇಲ್ಲಿ ಜಾತಿ ಹೇಳೋದು. ಈಗ ಅವ್ರು ಹೇಳ್ತಾರೆ ನಮ್ಗೆ, ನಾವು ಕ್ಯಾಂಡಿಡೇಟ್ ಬಗ್ಗೆನೂ ಒಂದು ಸ್ವಲ್ಪ ಇಲ್ಲಿ ಹೇಳ್ಬೇಕಾಗ್ತೈತಿ. ಇಲ್ಲ ನಂದು ಇದ್ರಿ ನಮ್ಮ ಮನೆಯೊಳಗೆ ನನ್ನ ತವ್ರ ಮನೆ ಜಾತಿ ಇದೆ ಅಂತ ಹೇಳ್ತಾರೆ, ಒಪ್ಕೊಳ್ತೀನಿ. ಈಗ ನಮ್ಮಲ್ಲಿ ನಾವು ಒಬ್ಬರನ್ನ SC ಮದುವೆ ಆಗ್ತೀವಿ. ಇವ್ರು ಮಂತ್ರಿ ಇದಾರೆ, ಜವಾಬ್ದಾರಿ ಅವ್ರದಾರ. ಹಂಗಾರ ಅವ್ರ ಮಕ್ಕಳಿಗೆ ಇವ್ರು ಆ ತಾಯಿದನ್ನ ಕಾಸ್ಟ್ ಕೊಡಿಸ್ತಾರೋ? ಚುನಾವಣೆ ಬಂದಾಗಟ್ಟ ಬರೋದು, ಇಂಥದ್ದು ಹೇಳೋದು. ಆಮೇಲೆ ನಾವು ಇಲ್ಲೆಲ್ಲ ಪಾಪ ಇದು ಮುಗ್ಧ ಈ ಪಂಚಮಸಾಲಿ ಸಮಾಜ ಅಂತೇಳಿ ಎಲ್ಲರನ್ನೂ ತುಳಿಯೋದು. ನಾವು ಪಂಚಮಸಾಲಿ ಸಮಾಜದೀವಿ. ಏನು ಮಾಡಿದ್ರು ಅವ್ರ? ಹೋರಾಟ ಮಾಡೋ ಮುಂದಾಗ ಹೇಳಿದ್ರು, ನಾ ಎರಡು ನಮ್ಮ ಸರ್ಕಾರ ಬರ್ತಾರೆ, 2 ತಿಂಗಳೊಳಗೆ ನಾವು ನಿಮಗೆಲ್ಲ 2A ಕೊಡಿಸ್ತಂತ. 2A ಎಲ್ಲ ಇವ್ರು ಎಲ್ಲಿದಾರು ಗೊತ್ತಿಲ್ಲ, ದೊಡ್ಡ ನಂಬರ್ ಮಾಡಿದ್ರು. ಈ ಚುನಾವಣೆ ಬಂದು ಮತ್ತೆ ಜಾತಿ ಮಾಡಕತ್ತಾರ. ಅವ್ರ ಜಾತಿ ಹಿಡ್ಕೊಂಡು ಕೇರಿಂದ ಇವ್ರು ನಮ್ಮ ಈ ಸ್ಥಳೀಯ ಹಿಂದಿನ ಪರಾಜಿತ ಅಭ್ಯರ್ಥಿ ಇರ್ತಾರಲ್ಲ ಮಹಾಂತೇಶ್ ಕಡಾಡಿ ಅವರು, ಇವ್ರು ಭಾಳ ಇದನ್ನ ಮಾಡ್ಕೊಂಡು ಹೊಂಟಾರ. ಆಮೇಲೆ ಇನ್ನೊಂದು ಹೇಳಿದ್ರು ಅವ್ರು, ಏನೋ ಟ್ರೆಜರಿ ಹೊಡೆದಕ್ಕೆರಿಂದ ಎಲ್ಲ ದುಡ್ಡು ತಕೊಂಡ್ರಂತ. ಟ್ರೆಜರಿ ಹೊಡ್ಯಕ್ಕೆ ನಾವೇನು ಗುಂಡಾಗಿರಿ ಮಾಡಕ್ಕೆ ಹೋಗಿದ್ವಲ್ರಿ? ಅಲ್ಲಿ ಹೋದವ್ರು ಯಾರು? ಪೊಲೀಸರು, ಚುನಾವಣಾಧಿಕಾರಿಗಳು. ನಾವು ಒಂದು ವೇಳೆ ಟ್ರೆಜರಿ ಹೊಡೆದ್ರೆ ಚುನಾವಣಾ ಅಧಿಕಾರಿಗಳು ನಮ್ಮ ಮ್ಯಾಗ ಕಂಪ್ಲೇಂಟ್ ಕೊಡ್ತಿದ್ರು, ನಮ್ಮ ಮೀರ್ ಕೇರಿಂದ ಗಲಾಟೆ ಮಾಡ್ಯಾರ ಅಂತೇಳಿ. ಸ್ವತಃ ಚುನಾವಣಾ ಅಧಿಕಾರಿಗಳು ಅವ್ರ ಮ್ಯಾಗ ಕಂಪ್ಲೇಂಟ್ ಕೊಟ್ಟಾರ. ಜನರಿಗೆ ತಪ್ಪು ದಾರಿ ತುಳಿಸೋದು, ಸುಳ್ಳು ಹೇಳೋದು ಅಂದ್ರೆ ಇನ್ನೂ ಯಾವ ರೀತಿ ಯಾವ ಮಟ್ಟಕ್ಕೆ ಹೋಗ್ಯಾರ ಅಂತ ಇವ್ರು ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತೈತಿ. ಅದಕ್ಕಾಗಿ ಈಗ ಅವ್ರ ಬಗ್ಗೆ ನಾವು ಏನು ಹೇಳೋದಪ್ಪ ಅಂತಂದ್ರೆ, ಬರೇ ಜನರ ದಾರಿ ತಪ್ಪಿಸೋದು, ಬರೇ ಜನರನ್ನ ದಾರಿ ತಪ್ಪಿಸೋದು. ನಿನ್ನೆ ನಾವು ಸ್ವತಃ ನಾವು ಅಲ್ಲೇ ಇದ್ದೀವಿ, ನಾವು ಅಲ್ಲೇ ಇದ್ದು ಕಂಪ್ಲೇಂಟ್ ಕೊಡ್ತೀವಿ, ಎಲ್ಲರೂ ಅಲ್ಲೇ ಕುಂತೀವಿ. ಕುಂತ ಹೇಳಿದಾಗ ಅವ್ರು ಅಡಿಷನಲ್ SP ಅವ್ರು ಹೇಳ್ತಾರೋ, ಇಲ್ಲ ನೀವು ಹೋಗಿ ಬಿಡ್ರಿ ಅಂತ. ಇಲ್ಲಿ ಹೇಳ್ತಾರೆ ಗುಂಡಾಗಿರಿ ಮಾಡಿ ನಮ್ಮ ಗಾಡಿ ತರಿಬ್ರಿ ಅಂತ. ಗುಂಡಾಗಿರಿ ಮಾಡಿ ಗಾಡಿ ತರಬಿಲ್ಲ, ನ್ಯಾಯ ಕೇಳಿ ಗಾಡಿ ತರಬಿದೀವಿ. ಗುಂಡಾಗಿರಿ ಯಾವುದು, ನ್ಯಾಯ ಅನ್ನೋದು ಮೊದಲಿಗೆ ಅವ್ರು ತಿಳ್ಕೊಳ್ಬೇಕು.
ಕಾರ್ಯಕರ್ತ ಮ್ಯಾಗ ಗಾಡಿ ಹಾಸಾಕ್ ಬಂದ್ರಲ್ರಿ.
ನ್ಯಾಯ ಯಾವ್ದ, ಇದನ್ನ ಯಾವ್ದು ಅಂತ ಅವ್ರು ತಿಳ್ಕೊಳ್ಬೇಕು. ಮೊದಲು ಗುಂಡಾಗಿರಿ ಯಾರ್ದು ನಡ್ದೈತಿ ಅವ್ರು ತಿಳ್ಕೊಬೇಕು.
ಮತ್ತು ಅದನ್ನೆಲ್ಲ ಬಿಡ್ತಾರೆ. ಯಾರ್ದು ಸಂಬಂಧ ಇಲ್ದವ್ರನ್ನ ಶಾಸಕರು ಮಾಡಿಸ್ರು, ಅವ್ರು ಮಾಡಿಸ್ರು. ನಾವೇನು ಯಾರು ಶಾಸಕರು ಶಿಷ್ಯರಲ್ಲ, ಯಾರ ಮನಿ ಬಾಗಿಲಿಗೆ ಹೋಗೋದಿಲ್ಲ. ನಾವು ಪಕ್ಷದ ಕಾರ್ಯಕರ್ತರು. ಬಿಜೆಪಿ ಪಕ್ಷದಕ್ಕೆ ಇದನ್ನ ನಾಚಿಕೆ ಬರೋದಿಲ್ಲ ಇವ್ರ ಕಾರ್ಯಕರ್ತರು ಅಂತ ಹೇಳ್ತಾರಲ್ಲ, ಬಿಜೆಪಿ ಪಕ್ಷದ ಮಾತಾಡಕ್ಕೆ ಇವ್ರಿಗೆ ಏನು ನೈತಿಕತೆ ಹಕ್ಕೈತಿ? ಇವ್ರ ಹತ್ರ ಏನು ನೈತಿಕತೆ ಐತೆ? ಅದು ಬೇಕು ಮೊದಲಿಗೆ. ಅದಕ್ಕಾಗಿ ಈ ಸಂದರ್ಭದಲ್ಲಿ ನಾವು ಹೇಳ್ತೀವಿ, ಆದಷ್ಟು ಬೇಗನೆ ಅವ್ರನ್ನ ಅರೆಸ್ಟ್ ಮಾಡಬೇಕು ಪೊಲೀಸರು. ಇರಲಿಲ್ಲ ಅಂತಂದ್ರೆ ನಾವು ಮತ್ತೆ ಅದರ ನಾವು ಬಿಜೆಪಿ ಕಾರ್ಯಕರ್ತರ ಬಗ್ಗೆ ಮಾತಾಡಿದ್ರ ಬಗ್ಗೆ ಆಯ್ತು, ಅವ್ರು ಮಾಡಿದ ತಪ್ಪಿನ ಬಗ್ಗೆ ಆಯ್ತು, ನಾವು ಮತ್ತೆ ಉಗ್ರ ಹೋರಾಟ ಮಾಡ್ಬೇಕಾಕೈತೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಪೊಲೀಸ್ ಇಲಾಖೆ ಮುಂದೆ ನಾಳೆ ನಾವು ಧರಣಿ ಕುಂತೀವಿ ಸರ್.
ಒಂದು ವೇಳೆ ಅವ್ರನ್ನ ಬಂಧಿಸದೇ ಹೋದರೆ ನಾವು ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಕೊಂಡಿರ್ತೀವಿ, ಚುನಾವಣಾ ಅಧಿಕಾರಿಗಳ ವಿರುದ್ಧ ಕೇಸ್ ಹಾಕ್ತೀವಿ. ಅವ್ರೇನೋ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ತಾರಂತ ಅವ್ರಿಗೆ ಕಾಯ್ದೆನೂ ಗೊತ್ತೈತಿಲ್ಲ, ನನಗೆ ತಿಳಿವಲ್ದು. ಏನು ಮಾನನಷ್ಟ ಮೊಕದ್ದಮೆ ಹಾಕೋರ್ದಾರ? ಅವ್ನು ಬೈದಿಲ್ಲ ಅಂತ ಇವ್ರಿಗೆ ಅಸಹ್ಯ ಆತಂತ ಮಾನನಷ್ಟ ಮೊಕದ್ದಮೆ ಹಾಕ್ತಾರೆ. ಬೈದಾನ ಅಂತ ಹೇಳಕ್ ಸಾಕ್ಷಿದಾರನ ಹೆಸರು ಕೊಟ್ಟಿವಿ, ನಾವೇನು ಹೊಸದು ಕೊಟ್ಟಿಲ್ಲ, ಸಾಕ್ಷಿದಾರ ಹೆಸರು ಕೊಟ್ಟಿವಿ, ವಿಡಿಯೋಗಳು ಕೊಟ್ಟಿವಿ. ಇವ್ರ ಕೈ ಮೇಲೆ ನಮ್ಮನ್ನ ಬಡಿಯಾಕ ಬಂದದ್ದು ವಿಡಿಯೋಗಳು ಕೊಟ್ಟ, ನಮ್ಮ ಕಾರ್ಯಕರ್ತರು ಬಡಿಯಾಕ ಬಂದದ್ದು. ಮತ್ತು ಅಷ್ಟು ಇವ್ರು ಅಗದಿ ಇದ್ರಲ್ಲಿ ಹೇಳೋರ ಪ್ರಾಮಾಣಿಕರಾಗಿದ್ದಂದ್ರೆ ಓಡಿ ಯಾಕೆ ಹೋಗ್ಬೇಕು? ಸಂದ್ರ್ಯಾಗ ಓಡಿ ಹೋದ್ ವಿಡಿಯೋ ಐತಿ, ನೋಡ್ಬೇಕು ಎಲ್ಲರೂ. ಸಂದ್ರ್ಯಾಗ ಓಡಿ ಯಾಕೆ ಹೋಗ್ತಿದ್ರು ಇವ್ರ? ತಪ್ಪ ಮಾಡ್ತಿರ್ಲಿಲ್ಲ ಅಂದ್ರೆ ಓಡೋ ಅವಶ್ಯಕತೆ ಏನಿತ್ತು? ಸರ್ಕಾರ ಇವ್ರದ ಮತ್ತು ಅವ್ರ ಹಿಂದೆ ಬೆಂಬಲ ಅಂತದ ಏನೆಲ್ಲ. ನಿನ್ನೆ ಪೊಲೀಸ್ ಸ್ಟೇಷನ್ದಾಗ ಹೋದ್ರೆ ಅವ್ರನ್ನ ರಾಜ ಮರ್ಯಾದೆ ಅಂತ ಕುಣಿಸಿದಾರ, ನಮ್ಮ ಕಾರ್ಯಕರ್ತರು ಬಾಗಲ್ದಾಗ ನಿಂತಿದಾರ. ಮತ್ತು ಈ ರೀತಿ ಇವ್ರ ಮಾಡೋದು ಸರಿ ಅನ್ಸೋದಿಲ್ಲ. ಸರ್ಕಾರನೂ ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಯಾರನ್ನೂ ಅದನ್ನ ಇದನ್ನ ಅಂತ ಹೇಳುವಂಥ ನಮ್ಮ ಗೃಹ ಮಂತ್ರಿಗಳು ಒಬ್ಬ ಜವಾಬ್ದಾರಿ ಮನುಷ್ಯ, ಹಿಂದೆ ಚುನಾವಣೆ ಅಭ್ಯರ್ಥಿ ಅದಾವ, ಅಂಥವ್ನ ಮ್ಯಾಗ ಒಂದು ಕಂಪ್ಲೇಂಟ್, ಅವ್ನು ಸ್ಟೇಷನ್ದಾಗ ಅದಾನ, ಸ್ಟೇಷನ್ದಾಗ ಅದಾನ ಅಂತ ನಾವು ಕಂಪ್ಲೇಂಟ್ದಾಗೂ ಬರ್ದೀವಿ. ಇಟ್ಟಿದ್ದು ಅರೆಸ್ಟ್ ಮಾಡಿಸ್ಲ ಅವ್ರು ಇದನ್ನ ಮಾಡ್ತಾರಂತಂದ್ರೆ, ನಿರ್ಲಕ್ಷ್ಯ ತೋರ್ತಾರಂತಂದ್ರೆ ಎಷ್ಟು ನಿರ್ಲಜ್ಜಗೇಡಿ ಸರ್ಕಾರ ಐತಿ, ಇವರು ಎಷ್ಟು ನಿರ್ಲಜ್ಜ.
ಕೇಸ್ ಆಗಿಲ್ಲ ಅಂತಾರೆ, ಕೇಸ್ ಆಗೈತೆ.
ಸಾಕ್ಷಿ ಕೊಟ್ಟಿಲ್ಲ, SP ಅವ್ರು ಹೋಗಂದ್ರಂತ. ಅಂಕಲ್ಗೆ ಪೊಲೀಸ್ ಕ್ರೈಮ್ ನಂಬರ್ 29/2024, ಅವ್ರ ಮ್ಯಾಗ ಅಟ್ರಾಸಿಟಿ ಆಗೈತಿ. ಅದ್ರಾಗ ಅವ್ರ ಜೊತೆ ಮತ್ತೆ ನಾಲ್ಕು ಜನ ಆರೋಪಿಗಳು ಮಾಡ್ಯಾರ. ಆರೋಪಿಗಳು ಮಾಡಿ ಯಾರೋ ಅವ್ರು ಎಲ್ಲಿ ಭದ್ರಾವತಿಯಿಂದ ಬಂದನಂತ, ಅವ್ನು ನಮಗೇನು ಗೊತ್ತಿಲ್ರಿ ಅಂತ. ಭದ್ರಾವತಿ ಬಂದ ನಮಗೇನು ಗೊತ್ತಿಲ್ಲ, ನಾವು ಇವ್ ಯಾರು ಗೊತ್ತಿಲ್ಲ, ನಮ್ಮನ್ನು ವಿಡಿಯೋ ಒಳಗೆ ಹೇಳ್ತಾನೆ. ನಾವು ಕಾಂಗ್ರೆಸ್ ಆಫೀಸ್ನಿಂದ ರೊಕ್ಕ ತಂದ್ರಿ, ಕಾಂಗ್ರೆಸ್ ಆಫೀಸ್ ಅಂತಂದ್ರೆ ಮಾಂತೇಶ್ ಕಡಾಡಿ ಅವ್ರ ಆಫೀಸ್ ರೀ ಅಂತ ಹೇಳ್ತಾನೆ ನಾವು. ಮತ್ತೆ ಏನೂ ಗೊತ್ತಿರಲಿಲ್ಲ ಅಂದ್ರೆ ಅವ ಹೆಂಗೆ ಹೇಳ್ತಾನ ಅದನ್ನ?
ನೀವು ಏನೋ ಬಡದ ಹೆದರ್ಸಿ ಮಾಡಿರತ್ತೇಳಿ ಅವ್ನು ಕಡಾಡಿ ಅವ್ರು ಆರೋಪ
ಸರ್, ವಿಡಿಯೋ ಡೈರೆಕ್ಟ್ ಐತಿ ನಮ್ಮದು, ಡೈರೆಕ್ಟ್ ವಿಡಿಯೋ ಐತೆ, ನಾವು ಕಟ್ ಮಾಡಿಲ್ಲ. ಯಾಕಂದ್ರೆ ಕಟ್ ಮಾಡೋದು ಅವ್ರಿಗೆ ಗೊತ್ತೈತಿ, ಯಾಕಂದ್ರೆ ಅವ್ರ ಗುರುಗಳದಾರಲ್ಲ, ಅವ್ರಿಗೆ ಗೊತ್ತೈತಿ ಕಟ್ ಮಾಡೋದು, ಯಾವ್ದಾರ ಜೋಡಿಸೋದು, ವಿಡಿಯೋ ಹರಿಬಿಡೋದು, ಪೆನ್ ಡ್ರೈವ್ ಬಿಡೋದು ಅವ್ರಿಗೆ ಗೊತ್ತೈತಿ, ನಮಗೆ ಗೊತ್ತಿಲ್ಲ ಅದು. ನಾವು ವಿಡಿಯೋ ಡೈರೆಕ್ಟ್ ಬಿಟ್ಟು ನಡು ಹೆದರ್ಸಿದ್ದು ಏನಾರ ಒಂದು ವರ್ಡ್ ಬಂತ.